Hello friends, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾವು ಎವ್ರೇಜ್ ಸ್ಟೂಡೆಂಟ್ ಯಾರು ಡಿಗ್ರಿ ಒಳಗದು ಕಡಿಮೆ ಮಾರ್ಕ್ಸ್ ತೊಗೊಂಡಿರ್ತೀರಿ, PUC ಒಳಗೆ ಕಡಿಮೆ ಮಾರ್ಕ್ಸ್, ಒಂದೊಂದು ಸಲ ಬ್ಯಾಕ್ಲಾಗ್ ಅನ್ನು ಇರ್ತಾವು, ಅಂತ ಒಂದಷ್ಟು ಸ್ಟೂಡೆಂಟ್ಸ್ನು UPSC ಎಕ್ಸಾಮ್ಗೆ ಅಪ್ಲೈ ಮಾಡ್ಬೋದೇನಾ, ಎಕ್ಸಾಮ್ನ ಕ್ರ್ಯಾಕ್ ಮಾಡ್ಬೋದೇನಾ ಅನ್ನೋ ಒಂದು ನಿಮ್ಮ ಡೌಟಿಗೆ ಇವತ್ತಿನ ವಿಡಿಯೋ ಒಳಗೆ ನಾವು ಡಿಸ್ಕಷನ್ನ ಮಾಡೋಣ. ಆ್ಯಕ್ಚುಲಿ ಕಮೆಂಟ್ ಬರ್ತಿರ್ತಾವ ಆಗಾಗ ಬಹಳಷ್ಟು. IAS ಒಂದು ಎಕ್ಸಾಮಿಗೆ ಮಿನಿಮಮ್ ಮಾರ್ಕ್ಸ್ ಎಷ್ಟಿರಬೇಕು, ಪಾಸಿಂಗ್ ಮಾರ್ಕ್ಸ್ ಎಷ್ಟಿರಬೇಕು, ಡಿಗ್ರಿ ಒಳಗೆ ಎಷ್ಟು ಮಾರ್ಕ್ಸ್ ತೊಗೊಂಡಿರಬೇಕು, ಈ ಥರ ಕ್ವಶನ್ಗಳು ಬರ್ತಿರ್ತಾವ. ಸೊ ಈ ವಿಡಿಯೋ ನಿಮ್ಗೆ ಡೆಫಿನೆಟ್ಲಿ ಯೂಸ್ಫುಲ್ ಆಗ್ತದ. ವಿಡಿಯೋನ ಎಂಡ್ವರೆಗೂ ನೋಡ್ರಿ ಮತ್ತು ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡ್ರಿ. ಈಗ UPSC IAS ಒಂದು ಎಕ್ಸಾಮಿಗೆ ಅಪ್ಲೈ ಮಾಡಬೇಕು, IAS ಸಲುವಾಗಿ ನಾ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಬೇಕು ಅಂದ ತಕ್ಷಣ ಬಹಳಷ್ಟು ಜನರ ಮೈಂಡ್ ಒಳಗೆ ಬರೋದೇನಂತಂದ್ರೆ, UPSC ಅಂತಂದ್ರೆ ಬರೀ ಟಾಪರ್ಸ್ ಅಷ್ಟ. ಈಗ ಸ್ಕೂಲ ಕಾಲೇಜ್ ಒಳಗೆ ಅವರು ಟಾಪರ್ ಇರಬೇಕು ಅಥವಾ IIT ಅಥವಾ ದೊಡ್ಡ ದೊಡ್ಡ ಯೂನಿವರ್ಸಿಟಿಯಿಂದ ಅವ್ರು ಏನಾರ ಗ್ರಾಜುಯೇಷನ್ ಮುಗಿಸಿದ್ರು ಅಂದ್ರೆ ಅಷ್ಟನ ಅವ್ರ UPSCಗೆ ಅಪ್ಲೈ ಮಾಡ್ಬೋದು, ಅಥವಾ ಅಂಥವ್ರಿಂದ ಅಷ್ಟ UPSCನ ಕ್ರ್ಯಾಕ್ ಮಾಡಕ್ ಪಾಸಿಬಲ್ ಐತಿ. ನಾ ಜಸ್ಟ್ ಕಡಿಮೆ ಮಾರ್ಕ್ಸ್ ತೊಗೊಂಡೇನಿ, ಸೊ ಎವರೇಜ್ ಮಾರ್ಕ್ಸ್ ಒಳಗೆ ನನಗೆ UPSC crack ಮಾಡಕ್ ಆಗ್ತೈತೋ ಇಲ್ಲೋ ಅಂತ ಹೇಳಿ ಗೊಂದಲಗಳು ಬಂದ ಬರ್ತಾವು. ಆಕ್ಚುಲಿ ಇವೆಲ್ಲ ಮಿತ್ಸ್, ಇವನ್ ಮಿತ್ಸ್ ಆಗೇನೆ ಇರಾಕ್ ಇಟ್ಬಿಡ್ರಿ. ಈಗ ಎವ್ರೇಜ್ ಸ್ಟೂಡೆಂಟ್ ಅಂದ ತಕ್ಷಣ ಏನ್ ಒಂದು ಮೈಂಡ್ ಒಳಗೆ ಬರ್ತದೆ ಅಂದ್ರೆ ಅಬಿಲಿಟಿ. ಒಂದಷ್ಟು ಆಸ್ಪಿರೆಂಟ್ಸ್ the students ಹೆಂಗೈತೆ ಅಂದ್ರೆ ಜಾಸ್ತಿ ಓದೋದ ಅಬಿಲಿಟಿ ಇರ್ತದ, ಒಂದಷ್ಟು ಜನಕ್ಕೆ ಕಡಿಮೆ ಓದೋ ಅಬಿಲಿಟಿ ಇರ್ತದ. ಬಟ್ ಇದು ಅಬಿಲಿಟಿ ಅನ್ನೋದೇನೈತಲ್ಲ ಅದು ಕಾನ್ಸ್ಟೆಂಟ್ ಇರಂಗಿಲ್ಲ, ಅದು ಸೇಮ್ ಇರಂಗಿಲ್ಲ, ಅದು ಚೇಂಜ್ ಆಗ್ತದಲ್ಲ. ಅದನ್ನ ನೀವು ಚೇಂಜು ಮಾಡ್ಕೋಬಹುದು, ಅದು ಚೇಂಜ್ ಆಗೇ ಆಗ್ತೈತಲ್ಲ. ಇಯರ್ ಬೈ ಇಯರ್ ಏಜ್ ಹೆಚ್ಚಾದಂಗ ಆದಂಗ ಆಬ್ವಿಯಸ್ಲಿ ಚೇಂಜ್ ಆಗಬೇಕಲ್ಲ ನಿಮ್ಮ ಒಂದು ಅಬಿಲಿಟಿ. ಅಂಡ್ ಇಲ್ಲಿ ವಿತ್ ಎಕ್ಸಾಂಪಲ್ ಅನ್ನ ನಿಮಗೆ ಹೇಳ್ಬೇಕಂತಂದ್ರೆ ವೈಭವ್ ಸರ್ ಅಂತ ಹೇಳಿ ನೀವು ಬೇಕಾದ್ರೆ ಗೂಗಲ್ ಮಾಡಿ ನೋಡ್ರಿ. ಅವರು PUC ಒಳಗ 56% ಅಷ್ಟ ತಗೊಂಡಿದ್ರು. ಇನ್ನು ಇಂಜಿನಿಯರಿಂಗ್ ಸ್ಟೂಡೆಂಟ್ ಅವರ ಇಂಜಿನಿಯರಿಂಗ್ ಒಳಗ ಎಂಟೆಂಟು ಅವ್ರ ಸಬ್ಜೆಕ್ಟ್ಗಳು ಬ್ಯಾಕ್ ಇದ್ದು, ಬಟ್ ಸ್ಟಿಲ್ ಅವರ ಆಲ್ ಇಂಡಿಯಾ ರ್ಯಾಂಕ್ 32. ಅವ್ರ ಏನಾರ ಈ ತರ ಅನ್ಕೊಂಡು ಕುಂತಿದ್ರಂದ್ರ, ನಾನು ಬರೀ 56% ತೊಗೊಂಡೇನಿ, ಇವನ್ 60ನೂ ಆಗಿಲ್ಲ ನಂದ, 56 ಅದ ಆ್ಯಂಡ್ ಎಂಟೆಂಟು ನನ್ನ ಬ್ಯಾಕ್ಲಾಗ್ ಅದಾವು, ಅಂತದ್ರಾಗ ನಾ ಎಲ್ಲಿ IAS crack ಮಾಡ್ತೇನಿ ಅಂತ ಅವ್ರ ಮನಸ್ಸೊಳಗೆ ಬಂದಿತ್ತಂತಂದ್ರ ಅವ್ರು ಆಲ್ ಇಂಡಿಯಾ ರ್ಯಾಂಕ್ 32 ಆಗಕ್ಕೆ ಚಾನ್ಸೇ ಇರ್ತಿರ್ಲಿಲ್ಲ. ಆ್ಯಂಡ್ ಆಲ್ ಇಂಡಿಯಾ ರ್ಯಾಂಕ್ 32 ಐತ್ಲಾ, ಅದು ಕಡಿಮೆ ಅಲ್ಲ. ಈ 100 ಒಳಗೆ ಬರೋದನ ಐತ್ಲಾ ಭಾಳ ಡಿಫಿಕಲ್ಟ್ ಇರ್ತೈತಿ. ಬಟ್ ಅವ್ರ ಆಲ್ ಇಂಡಿಯಾ ರ್ಯಾಂಕ್ 32 ಬಂದಾರಂತಂದ್ರೆ ಇದರ ಅರ್ಥ ಸ್ಕೂಲ್ ಕಾಲೇಜ್ ಮಾರ್ಕ್ಸ್ ಅದಾವಲ್ಲ ಅವು ಮ್ಯಾಟರ್ ಆಗಂಗಿಲ್ಲ ನಿಮ್ಮೊಂದು UPSC journey ಒಳಗ, UPSC preparation ಒಳಗ. ನಿಮ್ಮೊಂದು ಓದೋ ಒಂದು ಕ್ಷಮತೆ ಏನಿರ್ತೈತ್ಲ, ಅಬಿಲಿಟಿ ಇರ್ತೈತ್ಲ, ಅದು ಏಜ್ ಆದಂಗ ಆದಂಗ ಇನ್ಕ್ರೀಸ್ ಆಕೊಂತ ಹೋಗ್ತಿರ್ತೈತಿ. ಅಂಡ್ ಡಿಗ್ರಿ ಟೈಮ್ ಒಳಗಾಗಿರ್ಬೋದು, PUC ಒಳಗೆ ಹೆಂಗಂತಂದ್ರ ಎಲ್ಲೋ ಒಂದ್ ಕಡೆ ಆ ಸಬ್ಜೆಕ್ಟ್ ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಇರಂಗಿಲ್ಲ, ಫ್ಯಾಮಿಲಿ ಫೋರ್ಸ್ ಇಂದ ನೀವೇನಾರ ಬೇರೆ ಒಂದಷ್ಟು ಕೋರ್ಸ್ಗಳನ್ನು ಮಾಡಿದ್ರ ನಿಮಗೆ ಫೋಕಸ್ ಆಗ್ತಿರಂಗಿಲ್ಲ, ಅಥವಾ ಏನೋ ಅನ್ಫಾರ್ಚುನೇಟ್ಲಿ ನಿಮ್ಮೊಂದು ಫ್ರೆಂಡ್ಶಿಪ್ ಒಂದು ಸರ್ಕಲ್ ನಿಮಗೆ ಚಲೋ ಸಿಕ್ಕಿರಂಗಿಲ್ಲ. ಈ ತರ ಏನೋ ಕಾರಣಗಳಿಂದ ಅಥವಾ ಹೆಲ್ತ್ ಇಶ್ಯೂ ಆಗಿರ್ಬೋದು, ಏನೇನೋ ಇಶ್ಯೂಗಳಿಂದ ನೀವು ಕಡಿಮೆ ಮಾರ್ಕ್ಸ್ ಅನ್ನು ತಗೊಂಡಿರ್ಬೋದು, ಒಂದೊಂದ್ಸಲ ಫೇಲ್ಯೂರು ಆಗಿರ್ಬೋದು. Because ಎಲ್ಲೇ ಒಂದಷ್ಟು ಕಡೆ ಹೆಂಗಾಗ್ತೈತೆ ಅಂದ್ರೆ, ನೀವೇನಾರ ಕನ್ನಡ ಮೀಡಿಯಂ ಒಳಗೆ ಓದಿರ್ತೀರಿ, ಸಡನ್ ನಮಗೆ ನೀವು ಸೈನ್ಸ್, ಇಂಜಿನಿಯರಿಂಗ್ ಅಥವಾ ಡಿಪ್ಲೊಮಾ, ಟೆಕ್ನಿಕಲ್ ಲೈನ್ ಒಳಗೆ ಹೋದಾಗ ಬಿಗ್ನಿಂಗ್ ಒಳಗೆ ಒಂದೊಂದ್ಸಲ ಸಬ್ಜೆಕ್ಟ್ ಬ್ಯಾಕ್ ಉಳಿಯುವಂತ ಚಾನ್ಸಸ್ ಅನ್ನು ಇರ್ತಾವ. ಅಷ್ಟ್ರ ಮೇಲೆ ನಿಮ್ಮ ಪೂರ್ತಿ ಎಬಿಲಿಟಿನ ನೀವು ಡಿಸೈಡ್ ಮಾಡಕ್ ಹೋಗ್ಬೇಡ್ರಿ. ಸೊ ಯಾವಾಗ ನಿಮ್ಮ ಒಂದು ಡಿಗ್ರಿ ಮುಗಿತೈತ್ಲ, ಅವಾಗ ನಿಮ್ದೊಂದು ಮೆಚುರಿಟಿ ಲೆವೆಲ್ ಹೆಚ್ಚಾಗ್ತಿರ್ತೈತಿ. ಅಂಡ್ ನಿಮ್ಮೊಂದು ಓದು ಕ್ಷಮತೆ ಆಗಿರ್ಬೋದು, ನಿಮ್ಮೊಂದು ಅಬಿಲಿಟಿ ಒಳಗೆ ತನ್ನ ತಾನ ಇನ್ಕ್ರೀಸ್ ಆಗ್ತಿರ್ತೈತಿ, ಇಂಪ್ರೂವ್ಮೆಂಟ್ ಆಗ್ತಿರ್ತದ. ಸೊ ಜಸ್ಟ್ ಡಿಗ್ರಿ ಒಳಗೆ ಕಡಿಮೆ ಮಾರ್ಕ್ಸ್ ಅದಾವು, ಬ್ಯಾಕ್ಲಾಗ್ ಅದಾವು, PUC ಒಳಗೆ ಕಡಿಮೆ ಮಾರ್ಕ್ಸ್ ತಗೊಂಡೇನಿ, ಇದ ಒಂದ ಕಾರಣಕ್ಕನ ನೀವು UPSC ಆಗಿರ್ಬೋದು, ಈ ತರ ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪೇರ್ ಆಗೋದ ಸ್ಟಾಪ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಒಂದು ಸ್ಕೂಲ ಕಾಲೇಜದು ಒಂದಷ್ಟು ಮಾರ್ಕ್ಸ್ಗಳಾಗಿರ್ಬೋದು ಅಥವಾ ನಿಮ್ಮ ಒಂದು ಪ್ರೋಗ್ರೆಸ್ ಏನೈತ್ಲ ಅದು ಮ್ಯಾಟರ್ ಆಗಂಗಿಲ್ಲ ಈ ಒಂದು UPSC ಒಳಗ. ಹಂಗಾಗಿದ್ರೆ UPSC already notification ಒಳಗೆ ಮೆನ್ಷನ್ ಮಾಡ್ಬಿಡ್ತಿತ್ತು, ಓನ್ಲಿ ಡಿಸ್ಟಿಂಕ್ಷನ್ ಆದವ್ರಷ್ಟನ್ನ ಅಪ್ಲೈ ಮಾಡ್ರಿ, ಅಥವಾ 90 ಬಂದವ್ರಷ್ಟನ್ನ ಅಪ್ಲೈ ಮಾಡ್ರಿ, ಇಲ್ಲ IIT ಅಥವಾ ದೊಡ್ಡ ಯೂನಿವರ್ಸಿಟಿಯಿಂದ ನೀವು ಯಾರ ಡಿಗ್ರಿ ಕ್ಲಿಯರ್ ಮಾಡಿರಿ ಅವ್ರು ಅಷ್ಟನ್ನ ಅಪ್ಲೈ ಮಾಡ್ರಿ, ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಅಷ್ಟನ್ನ ಅಪ್ಲೈ ಮಾಡ್ರಿ ಅಂತೇಳಿ ನೋಟಿಫಿಕೇಶನ್ ಒಳಗೆ ಒಂದು ಮೆನ್ಷನ್ ಮಾಡ್ಬಿಡ್ತಿತ್ತು. ಬಟ್ ಹಂಗೆಲ್ಲ ಈಕ್ವಲ್ ಅಪರ್ಚುನಿಟಿನ ಕೊಡತೈತಿ. ಸೊ ಹಂಗಾದ್ರ ಎವ್ರೇಜ್ ಸ್ಟೂಡೆಂಟ್ UPSC crack ಮಾಡ್ಬೇಕಂತಂದ್ರ ಒಂದ್ ಟಾಪಿಕ್ನ 10 ಸಲ ಓದೋ ಒಂದ್ ಸಹನೆ ನಿಮ್ಮೊಳಗಿರ್ಬೇಕಾಗ್ತೈತಿ. ಎಲ್ಲೋ ಒಂದ್ ಕಡೆ ನಿಮಗೆ ಡಿಫಿಕಲ್ಟ್ ಅನಿಸ್ಬೋದು ಅಥವಾ ನಿಮ್ ಕಡೆ ಟೈಮ್ ಸಾಲಂಗಿಲ್ಲ, ಆ ತರ ಎಲ್ಲ ರೀಸನ್ಸ್ನ ಇಲ್ಲಿ ಹೇಳಕ್ಕಾಗಂಗಿಲ್ಲ. ಒಂದ್ ಟಾಪಿಕ್ನ 10 ಸಲ ಓದೋ ಸಹನೆ ನಿಮ್ಮೊಳಗಿರ್ಬೇಕು, ತಾಸು ತಾಸು ಗಂಟ್ಲೆ ಕುಂತ ಕಾಸ ಓದೋ ಒಂದು ಹಾರ್ಡ್ ವರ್ಕ್ ಮಾಡೋ ಅಂತ ಒಂದು ಕ್ಷಮತೆ ನಿಮ್ಮೊಳಗಿರ್ಬೇಕು. UPSC demand ಮಾಡೋದು ಇಷ್ಟನ ಸ್ಯಾಕ್ರಿಫೈಸಸ್, ಟೈಮ ಇಷ್ಟನ ನೀವು ಹಾಕ್ಬೇಕಾಗ್ತೈತಿ. ಬಹಳಷ್ಟು ಒಂದಷ್ಟು ಎಲ್ಲಾನು ನೀವು ಸ್ಯಾಕ್ರಿಫೈಸ್ ಮಾಡಬೇಕು. ಅಡ್ಡಾಡಕ್ ಹೋದ್ನೆ, ತಿರ್ಗಾಡಕ್ ಹೋದ್ನೆ, ಫಂಕ್ಷನ್ಗೆ ಹೋದ್ನೆ, ಇಂಥವ್ ಬಿಟ್ಟು ಕಾಸ ತಾಸು ತಾಸು ಗಂಟ್ಲೆ ಕುಂತು ಓದ್ಬೇಕು. ಅಂಡ್ ಒಂದ್ ಟಾಪಿಕ್ನ 10 ಸಲ ನಿಮ್ಮ ಕಡೆಯಿಂದ ಓದಾಕ ಆಗ್ತೈತಿ ಅಂಡ್ ಹಾರ್ಡ್ ವರ್ಕ್ ನಿಮಗೆ ಮಾಡಕ್ ಆಗ್ತೈತಿ ಅಂತಂದ್ರೆ UPSC ಪ್ರತಿಯೊಬ್ಬರಿಗೋಸ್ಕರನೂ ಐತಿ. ಅಂಡ್ ನೀವು ಯಾವಾಗ ಸಿಲೆಬಸ್ ಮತ್ತು ಪ್ರಿವಿಯಸ್ ಇಯರ್ ಕ್ವಶನ್ ಜೊತೆ, ಕ್ವಶನ್ ಪೇಪರ್ ಜೊತೆ ಸ್ಟಿಕ್ ಆಗ್ತೀರಿ, ಸಿಲೆಬಸ್ನ ಬೈ ಹಾರ್ಟ್ ಹಾಕೊಂಡ ಪ್ರಾಪರ್ ಸ್ಟ್ರಾಟಜಿ, ಪ್ರಾಪರ್ ಬುಕ್ ಲಿಸ್ಟ್ನ ಅಂಡ್ ಪ್ರಾಪರ್ ಇನ್ಫಾರ್ಮೇಶನ್ ತಗೊಂಡ್ ಕಾಸ್ ನೀವು ಏನಾರ ಒಂದು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ರಿ ಅಂತಂದ್ರೆ ಡೆಫಿನೆಟ್ಲಿ ಎವರೇಜ್ ಒಂದು ಸ್ಟೂಡೆಂಟನ್ನು ಈ ಒಂದು ಎಕ್ಸಾಮ್ನ ಕ್ರ್ಯಾಕ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಈ ಥರ ಎವರೇಜ್ ಮಾರ್ಕ್ಸ್ನ ಸ್ಕೂಲ ಕಾಲೇಜ್ ಒಳಗೆ ತಗೊಂಡ್ ಕಾಸ UPSC crack ಮಾಡಿದಂತ IAS ಟಾಪರ್ದ ಒಂದು ಸ್ಟೋರಿನ ಡಿಸ್ಕಷನ್ ಮಾಡ್ತೇನೆ. ಸೊ ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.